ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರರವರು ಮತ್ತೆ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವರು, ಎಲ್ಲ ನಮ್ಮ ಹಿರಿಯರು, ಕಾಂಗ್ರೆಸ್ ಸರ್ಕಾರದ ಸಚಿವರಾದಂಥ ಶಿವರಾಜ್ ತಂಗಡಗಿಯವರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಬಗ್ಗೆ ಅವಹೇಳನವಾಗಿ ಮಾತಾಡಿರ್ತಕ್ಕಂಥದನ್ನ ಖಂಡಿಸಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಕಚೇರಿಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಬೇಕಂತೇಳಿ ಏನು ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಈ ದಿನ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಎಸ್ ಪಿ ಮುನೇಂಕಣ್ಣವರು, ಪ್ರವೀಣ್ ಗೌಡರು, ಸಾಮಬಾಬುರವರು, ಅಪ್ಪಿ ನಾರಾಯಣಸ್ವಾಮಿರವರು, ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷ ಅಂತ ಅರಡಮ್ಮರವರು, ನಮ್ಮ ಕೆಂಬಡಿ ನಾರಾಯಣಸ್ವಾಮಿರವರ, ಆನಂದ್ರವರು, ನಮ್ಮ ಶಿವಣ್ಣ, ಮಂಜು, ತಿಮ್ರಾಯಪ್ಪ ಅವರು, ಎಲ್ಲ ಮುಖಂಡರುಗಳು ಸೇರಿದ್ದೀರಿ. ಇಡೀ ದೇಶದಲ್ಲಿ ನಾನೂರಕ್ಕೂ ಹೆಚ್ಚಿಗೆ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯರು ಗೆಲ್ತಾರೆ ಅಂತೇಳಿ ಅವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಖರ್ಗೆರವರು ರಾಜ್ಯಸಭೆಯಲ್ಲೇ ಘೋಷಣೆಯನ್ನ ಮಾಡಿದ್ರು. ಈಗ ಬರ್ತಕ್ಕಂಥ ಏನು ಲೋಕಸಭಾ ಚುನಾವಣೆಯಲ್ಲಿ ನಾವು ಸೋಲ್ತೀರಿ ಅಂತೇಳಿ ಹತಾಶರಾಗಿ ಮೋದಿಜಿಯವರ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ರೆ ನಮ್ಗೆ ಓಟ್ಗಳು ಬರ್ಬೋದಾ ಅಂತೇಳಿ ಈ ಒಂದು ಹೊಸ ಒಂದು ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ. ಅವ್ರಿಗೆ ಏಕವಚನದಲ್ಲಿ ಮಾತಾಡೋದನ್ನ ಮಾತಾಡೋದನ್ನ ಅವ್ರ ಪಕ್ಷದಲ್ಲಿರ್ತಕ್ಕಂಥ ಅಧ್ಯಕ್ಷರಾಗ್ಲಿ ಅವರ ಮುಖ್ಯಮಂತ್ರಿಗಳಾಗ್ಲಿ ಒಂದು ಕ್ವಶನ್ ಮಾಡಿ ಒಂದು ಪ್ರಶ್ನೆನೂ ಮಾಡಿರಲ್ಲ, ಯಾಕೆ ಈ ತರ ಎಲ್ಲ ಮಾತಾಡ್ತೀರಿ ಅಂತ. ಅವ್ರಿಗೆ ಈಗಾಗ್ಲೇ ಗೊತ್ತಾಗಿದೆ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಯುವಕರು ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕ್ತಾರೆ, ನರೇಂದ್ರ ಮೋದಿಜಿಯವರು ಮೂರನೇ ಸಾರಿ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗೋದು ಶತಸಿದ್ಧ ಅಂತೇಳಿ ತಿಳ್ಕೊಂಡು ಇವತ್ತು ಒಂಥರ ಹುಚ್ಚಿನ ತರ ನಡ್ಕೊಂತ ಇದ್ದಾರೆ ಇವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥದ್ದು.
ಒಂದ್ ಕಡೆ ಸನಾತನ ಧರ್ಮದ ವಿರುದ್ಧವಾಗಿ ಮಾತಾಡ್ತಾರೆ, ಒಂದ್ ಕಡೆ ಈ ರಾಜ್ಯದಲ್ಲಿ ಯಾರ್ಯಾರು ಬಾಂಬ್ ಹಾಕ್ತಾರೆ, ಯಾರ್ಯಾರು ಕುಕ್ಕರ್ ಬಾಂಬ್ ಬಿಡ್ತಾರೆ, ಯಾರ್ಯಾರು ಸನ ಸನಾತನ ಧರ್ಮದ ವಿರುದ್ಧವಾಗಿ ಮಾತಾಡ್ತಾರೆ ಅವ್ರನ್ನೆಲ್ಲ ಬೆಂಬಲಿಸಂತ ಕೆಲಸಗಳು. ಮತ್ತೆ ಹನುಮಾನ್ ಚಾಲೀಸ ಅವ್ರ ಅಂಗಡಿಯಲ್ಲಿ ಹಾಕೊಂಡು ಕೇಳ್ತಾ ಇರ್ಬೇಕಾದ್ರೆ ಯಾವುದೇ ಮೈಕ್ ಸೆಟ್ ಹಾಕಿಲ್ಲ, ಇನ್ನೊಂದಿಲ್ಲ, ಅದಕ್ಕೂ ಹೋಗಿ ಹಲ್ಲೆ ಮಾಡೋಂಥದ್ದು. ಒಂದು ಆಟೋ ಡ್ರೈವರ್ ಅವ್ರ ಮನೆ ಮೇಲೆ ಹನುಮಾನ್ ಧ್ವಜವನ್ನ ಕಟ್ಟಿದ್ರೆ ಅವ್ರ ಮೇಲೆ ನುಗ್ಗಿ ಹೆಣ್ಮಕ್ಳ ಮೇಲೇನು ಹಲ್ಲೆ ಮಾಡೋಂಥದ್ದು. ಇದನ್ನೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಏಳು ತಿಂಗಳಿಂದನೂ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಶುರುವಾಗಿದೆ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಜನನೂ ತೀರ್ಮಾನ ಮಾಡಿದ್ದಾರೆ. ಏಳು ತಿಂಗಳಿಂದ ಈ ದೇಶದ ಬಹುಸಂಖ್ಯಾತರು, ರಾಮನ ಭಕ್ತರು, ದೇಶಭಕ್ತರು ರಾಮನ ಪ್ರತಿಷ್ಠಾಪನೆ ದಿನ ಒಂದು ಹಿಂದೂ ಧ್ವಜವನ್ನ ಕಟ್ಟಬೇಕಾದ್ರೆ, ಹನುಮಾನ ಧ್ವಜವನ್ನ ಕಟ್ಟಬೇಕಾದ್ರೆ ಪರ್ಮಿಷನ್ ಬೇಕು. ಟಿಪ್ಪು ಸುಲ್ತಾನ್, ಬಾಬರ್, ಮಹಮ್ಮದ್ ಗಜ್ನಿ ತಲವಾರುಗಳನ್ನ ಕಟ್ಟಬೇಕಾದ್ರೆ ಯಾವುದೇ ರೀತಿಯಾದಂಥ ಪರ್ಮಿಷನ್ ಬೇಕಾಗಿಲ್ಲ ಅಂತೇಳಿ. ಕೋಲಾರ ಜಿಲ್ಲೆಯಲ್ಲಿ ಕ್ಲಾಕ್ ಟವರ್ ಪಕ್ಕದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಏನು ಡಿಸ್ಟಿಕ್ ರಿಸರ್ವ್ ಪೊಲೀಸ್ ಇರುತ್ತೆ ಅಂತ ಜಾಗದಲ್ಲಿ ಡಿ ಸಿ ಅವರು ಮತ್ತೆ ಎಸ್ ಪಿ ಅವ್ರ ನಿರ್ಲಕ್ಷ್ಯದಿಂದ ಸುಮಾರು ನಾನೂರು ಕೆಜಿ ಇರ್ತಕ್ಕಂಥ ತಲ್ವಾರ್ನ ಕಟ್ಟಿದಂತ ಸಂದರ್ಭದಲ್ಲೂ ಅವ್ರನ್ನ ಕ್ವಶನ್ ಮಾಡಿ ಕೇಳಿದಾಗ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಲ್ಲಿದ್ದಂತ ಡಿ ಆರ್ ವ್ಯಾನ್ ಅಲ್ಲಿ ಇದ್ದಂತ ಪೊಲೀಸರು ಏನ್ ಮಾಡ್ತಾ ಇದ್ರು, ಬೆಳಗ್ಗೆ ಈದ್ ಮಿಲಾದ್ ಇತ್ತು, ಎರಡೆರಡು ಡಿ ಆರ್ ವ್ಯಾನ್ಗಳನ್ನ ಹಾಕಿದ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕೋಮನವ್ರನ್ನ ನಾವು ಬೆಂಬಲಿಸಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ನಮ್ಮನ್ನ ಬಿಟ್ಟು ಹೋಗಲ್ಲ, ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಲ್ಲ ಅಂತೇಳಿ ಅರ್ತಿರ್ತಕ್ಕಂಥ ಇವರು ಈ ರಾಜ್ಯದಲ್ಲಿ ಪಾಕಿಸ್ತಾನ ಏಜೆಂಟ್ಗಳಂತೆ ಸಿದ್ದರಾಮಯ್ಯನವರು ಮತ್ತೆ ಕಾಂಗ್ರೆಸ್ನ ಮಂತ್ರಿಗಳು ಅವರ ಎಲ್ಲ ಮುಖಂಡರುಗಳು ನಡ್ಕೊಂತ ಇದ್ದಾರೆ. ಇವತ್ತು ನಮ್ಮ ಕಂಗನಾ ರಣವತ್ ಅವ್ರ ಮೇಲೆ ಅವರ ವಕ್ತಾರೆ ಆದಂತ ಸುಪ್ರಿಯಾ ಶ್ರೀನಾಟೆ ಅವರು ನಮ್ಮಲ್ಲಿ ನಾವು ಅಭ್ಯರ್ಥಿಯಾಗಿ ಮಾಡಿದಂತ ಸಂದರ್ಭದಲ್ಲಿ ಅವ್ರದೊಂದು ಫೋಟೋವನ್ನು ಹಾಕಿ ಇದ್ರ ದರ ಎಷ್ಟು ಅಂತ ಹೇಳ್ಬಿಟ್ಟು ಹೇಳಿ ಕೇಳಿರ್ತಕ್ಕಂಥದ್ದು ನೋಡಿದಾಗ ಹೆಣ್ಣು ಮಕ್ಕಳ ಬಗ್ಗೆ ಅವ್ರಿಗೆ ಗೌರವ ಇಲ್ಲ. ಯಾಕಂದ್ರೆ ಲೋಕಸಭೆಯಲ್ಲಿ ಅಧಿರ್ ರಂಜನ್ ನಮ್ಮ ರಾಷ್ಟ್ರಪತಿಯವರ ಬಗ್ಗೆ ಅವಹೇಳನಕಾರವಾಗಿ ಮಾತಾಡಿರ್ತಕ್ಕಂಥದ್ದು ನೀವೆಲ್ಲ ಗೊತ್ತಿದೆ. ಈ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು, ಬೇಟಿ ಪಡಾವೋ ಬೇಟಿ ಬಚಾವೋ, ಮತ್ತೆ ಹೆಣ್ಣು ಮಕ್ಕಳಿಗೆ ರಾಜಕೀಯದಲ್ಲೂ ಸ್ಥಾನಮಾನ ಕೊಡ್ಬೇಕಂತೇಳಿ ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥವು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ಈಗಿರ್ಬೇಕಾದ್ರೆ ಒಂದ್ ಹೆಣ್ಣನ್ನ ಯಾವ ರೀತಿ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಗುಜರಾತಲ್ಲಿ ಇರ್ತಕ್ಕಂಥ ಅವ್ರದೇ ಪಕ್ಷದ ಒಂದು ಮುಖಂಡ ಇನ್ನೂ ಅಶ್ಲೀಲವಾಗಿ ಅದನ್ನ ಟ್ವಿಟರ್ನಲ್ಲಿ ಇದು ಮಾಡಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ದೀರಿ. ಇದೇ ರೀತಿ ಮುಂದುವರೆದ್ರೆ ಮುಂದೊಂದಿನ ವಿರೋಧ ಪಕ್ಷದಲ್ಲಿ ಕಾಂಗ್ರೆಸ್ ಅವ್ರ ಪಾರ್ಟಿ ಇದೆ ಅನ್ನೋ ಲೆಕ್ಕಾಚಾರದಲ್ಲೂ ಹುಡುಕಿದ್ರೇನು ಸಿಕ್ಕಲ್ಲ, ಆ ಮಟ್ಟಕ್ಕೆ ಇವ್ರು ಕಾಣೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಹೇಳಿ ಈಗೆಲ್ಲ ಜನಕ್ಕೂ ಅರ್ಥ ಆಗಿದೆ. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರನ್ನ ಸಾವಿನ ಸರ್ದಾರ ಅಂತ ಹೇಳಿದ್ರು, ವಿಷಜಂತು ಅಂತ ಕರೆದ್ರು, ಏಕವಚನದಲ್ಲಿ ಮಾತಾಡಂಥದ್ದು ಇದೆಲ್ಲ ದಿನನಿತ್ಯ ಏನು ನಡೀತಾ ಇದೆ, ಇದನ್ನ ನಾವೆಲ್ಲ ಸಹಿಸಕ್ಕಾಗಲ್ಲ ಈ ಭಾರತದ ಪ್ರಜೆಗಳು. ಅದಕ್ಕೋಸ್ಕರ ಈ ಶಿವರಾಜ್ ತಂಗಡಗಿ ಏನಿದ್ದಾರೆ ಅವರಾಗಿರ್ಬೋದು, ಅವರ ಕಾಂಗ್ರೆಸ್ ಪಕ್ಷದ ವಕ್ತಾರೆ ಆದಂತ ಸುಪ್ರಿಯಾ ಶ್ರೀನಾಟೆ ಅವರು ಕ್ಷಮೆಯಾಚನೆಯನ್ನ ಮಾಡಬೇಕು. ಮತ್ತೆ ಶಿವರಾಜ್ ತಂಗಡಗಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡಿ ಅವ್ರ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥ ಅವರು ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾನು ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಇವತ್ತು ಅರವತ್ತು ವರ್ಷ ಈ ದೇಶ ಆಳಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಿ ಈ ದೇಶವನ್ನ ವಿಭಜನೆ ಮಾಡಂತ ಕೆಲಸಗಳನ್ನ ಮಾಡಿ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಬಂದು ಮಹಿಳೆಯ ಬಗ್ಗೆನೂ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು, ದೇಶ ಪ್ರಧಾನಮಂತ್ರಿ ಬಗ್ಗೆನೂ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು ನೋಡಿದಂಥ ಸಂದರ್ಭದಲ್ಲಿ ಇವರು ಯಾವ ರೀತಿ ಕೆಳಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಗೆಲ್ಲ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ನಾನು ಒತ್ತಾಯ ಮಾಡ್ತೀನಿ, ನಮ್ಮ ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ಅವರು ಯಾವ ರೀತಿ ಅಗೌರವ ನೋಡಿಸ್ತಾ ಇದ್ದಾರೆ ಅದ್ರ ಬಗ್ಗೆ ಪ್ರತಿಯೊಂದು ಮತದಾರರಿಗೂ ತಿಳಿಸೋದ್ರ ಮುಖಾಂತರ ಬರಂತ ಲೋಕಸಭಾ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರು ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತೇಳಿ ನಾವೆಲ್ಲ ಹಗಲು ರಾತ್ರಿ ಕೆಲಸ ಮಾಡಬೇಕು. ಎನ್ ಡಿ ಎ ಮೈತ್ರಿಕೂಟದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಯಾರಿಗೆ ಟಿಕೆಟ್ ಕೊಟ್ರು ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಅಭ್ಯರ್ಥಿ ಮೋದಿ ಅಂತ ಹೇಳಿ ಕೆಲಸ ಮಾಡಬೇಕು. ಆ ಕೆಲಸ ಮಾಡೋದ್ರ ಮುಖಾಂತರ ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ ಅಂತ ಹೇಳಿ ನಾವು ನೋಡಿಸಿ ಅತ್ಯಂತ ಹೆಚ್ಚಿನ ಮತಗಳಿಂದ ನಾವು ಗೆಲ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಎಲ್ಲ ಮುಖಂಡರುಗಳಿಗೂ ಮತ್ತೆ ನಮ್ಮ ಮತದಾರ ಬಂಧುಗಳಿಗೂ ನಾನು ನಿಮ್ಮೆಲ್ಲರ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ.
ಸರ್, ಈಗ ಕೋಲಾರನ ತ್ಯಾಗ ಮಾಡಿದ್ರಿ, ಬಿಜೆಪಿ ಕತೆ ಏನು ಸರ್ ಮುಂದೆ?
ಜಿಲ್ಲೆಯಲ್ಲಿ?
ಈ ದೇಶದಲ್ಲಿ ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ಲಕ್ಷಾಂತರ ಜನ ಬಲಿದಾನವನ್ನು ಕೊಟ್ಟು ಈ ದೇಶವನ್ನು ಕಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮತ್ತು ಜನಸಂಘದಲ್ಲಿ ದೇಶಭಕ್ತರು ಇದು ಮಾಡಿರ್ತಕ್ಕಂಥದ್ದು. ಅವರಲ್ಲಿ ನಾನು ಏನೂ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಟಿಕೆಟ್ ಕೊಟ್ಟು ನನಗೇನಾದ್ರು ಟಿಕೆಟ್ ಏನಾದ್ರು ಕೈ ತಪ್ಪಿ ಬೇರೆಯವ್ರಿಗೆ ಟಿಕೆಟ್ ಕೊಟ್ಟಿದ್ರೆ ಅದು ನಾನು ಅದರಲ್ಲಿ ಬೇಜಾರು ಮಾಡ್ಕೊಬೇಕಾಗಿತ್ತು. ಎನ್ ಡಿ ಎ ಮೈತ್ರಿಕೂಟ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಜೊತೆಯಲ್ಲಿ ಜನತಾದಳ ಬಂದು ಮೈತ್ರಿ ಆಗಿದ್ದಾದ್ಮೇಲೆ ಅವ್ರಿಗೇನು ಮೂರು ಸೀಟನ್ನ ಕೇಳಿದ್ರು, ಆ ಮೂರು ಸೀಟ್ ಅದು ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಕೋಲಾರನ್ನ ಕೇಳಿದಂಥ ಸಂದರ್ಭದಲ್ಲಿ ಕೋಲಾರ ಕೊಡೋದಿಲ್ಲ ಅಂತೇಳಿ ಕೊನೆವರೆಗೂ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಮಿತ್ ಶಾ ಅವರಿಂದ ಹಿಡಿದು, ನಡ್ಡಾ ಅವರಿಂದ ಹಿಡಿದು, ಯಡಿಯೂರಪ್ಪ ಅವರಿಂದ, ಅಶೋಕ್ ಅಣ್ಣ ಅವರಿಂದ ಹಿಡಿದು, ಸಂತೋಷ್ ಜಿ ಅವರಿಂದ ಹಿಡಿದು, ನಮ್ಮ ಬಿ ವೈ ವಿಜೇಂದ್ರ ಇಂದ ಹಿಡಿದು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳನ್ನು ಕೊನೆವರೆಗೂ ಫೈಟ್ ಮಾಡಿರ್ತಕ್ಕಂಥ ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡಿದಿರಿ. ಕೋಲಾರಿಂದನೇ ಮೈತ್ರಿಗೆ ಲೆಕ್ಕಾಚಾರದಲ್ಲೂ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥದ್ದು, ಕುಮಾರಣ್ಣ ಅವರು ಪತ್ರಿಕಾಗೋಷ್ಠಿ ಮಾಡಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಕೋಲಾರಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಲೋಕಸಭಾ ಸದಸ್ಯರನ್ನ ಉಳಿಸ್ಕೊಬೇಕು ಅಂತೇಳಿ ಫೈಟ್ ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಹಿತದೃಷ್ಟಿಯಿಂದ ಈ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು, ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಏನು ಮೂರು ಸೀಟ್ಗಳಿದೆ, ಆ ಮೂರು ಸೀಟ್ಗಳಲ್ಲಿ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಜಾತ್ಯತೀತ ಜನತಾದಳದ ಅಭ್ಯರ್ಥಿ ಏನಿದ್ದಾರೆ, ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಅವ್ರನ್ನ ಗೆಲ್ಸ್ಕೊಳ್ಳಂತ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀರಿ. ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಕೋಲಾರದಲ್ಲಿ ಲೋಕಸಭಾ ಸದಸ್ಯರಿಗೆ ಏನು ಮಾಡಬೇಕು, ಏನು ಎತ್ತ ಅಂತೇಳಿ ಅವ್ರಿಗೆ ಗೊತ್ತಿರೋದ್ರಿಂದ ನನಗೂನು ಅಮಿತ್ ಶಾ ಜಿ ಅವರು ಫೋನ್ ಮಾಡಿ ನನ್ನ ಹತ್ರ ಮಾತಾಡಿ, ನಾನು ನಾವಿದ್ದೀರಿ ನಿನ್ ಜೊತೆಯಲ್ಲಿ, ಪಕ್ಷ ನಿನ್ ಜೊತೆಯಲ್ಲಿ ಇದೆ, ಯಾವುದೇ ಕಾರಣಕ್ಕೂ ನೀನು ನಿರ್ಲಕ್ಷ್ಯ ಮಾಡಲ್ಲ, ಸೂಕ್ತವಾದಂಥ ಸ್ಥಾನಮಾನ ನಾವು ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು. ನನ್ ನನಗೆ ಅವ್ರು ಫೋನ್ ಮಾಡಿ ಮಾತಾಡೋಷ್ಟು ದೊಡ್ಡವ್ ನಾನಲ್ಲ. ಅದೇ ರೀತಿಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜಗತ್ ಪ್ರಕಾಶ್ ನಡ್ಡಾಜಿರವರು ಮನೆಗೆ ಕರೆಸಿ ಅತಿ ಶೀಘ್ರದಲ್ಲೇ ಸೂಕ್ತವಾದಂಥ ಸ್ಥಾನಮಾನವನ್ನ ನಿಮಗೆ ಕೊಡ್ತೀರಿ. ನಾನು ಕೇಳಿದೆ, ನಾನು ಏನಾದರೂ ಏನಾದ್ರು ಒಂದೇ ಒಂದು ಡಿಫಾಲ್ಟ್ ಇದ್ರೆ ನಂದನ್ನ ಹೇಳಿ, ನಾನು ಸಮಾಧಾನವಾಗಿರ್ತೀನಿ. ನಾನು ಜನ, ನಮ್ಮ ಮತದಾರರು, ನಮ್ಮ ಮುಖಂಡರುಗಳು ಕೇಳ್ತಾ ಇದ್ದಾರೆ ಯಾಕೆ ಇಲ್ಲಿ ಈ ತರ ಆಯ್ತು ಅಂತೇಳಿ. ನಾವು ಯಾವುದೇ ಕಾರಣಕ್ಕೂ ಮೊದಲನೇ ಲಿಸ್ಟಲ್ಲೇ ನಿನ್ನ ಹೆಸರು ನಾವು ಫೈನಲ್ ಮಾಡೋದಕ್ಕೆ ನಾವು ರೆಡಿಯಾಗಿ ಇಟ್ಕೊಂಡಿದ್ರಿ. ಮೈತ್ರಿಕೂಟದಲ್ಲಿ ಜಾತ್ಯತೀತ ಜನತಾದಳದವರು ನಮ್ಗೆ ಕೋಲಾರ ಬೇಕೇ ಬೇಕು ಅಂತೇಳಿ ಅವ್ರು ಒತ್ತಾಯ ಮಾಡಿದ್ರಿಂದ ಪಟ್ಟಿಡ್ದು ಹಿಡಿದ್ರಿಂದ ನಾವು ಬಿಟ್ಕೊಡ್ಬೇಕಾಯ್ತು. ನಮ್ಮಲ್ಲಿ ಎಲ್ಲಾ ಸರ್ವೆಯಲ್ಲೂ ನೀವು ಕಳೆದ ಬಾರಿಕಿನ್ನ ಈಗ ಹೆಚ್ಚು ಮತಗಳ ಅಂತರದಿಂದ ಗೆಲ್ತೀರಿ ಅನ್ನೋ ರಿಪೋರ್ಟ್ ನಮ್ಗಿತ್ತು. ಮೈತ್ರಿ ಇದ್ದಿದ್ರಿಂದ ಈ ರೀತಿ ಆಯ್ತು, ನಾವು ನಿಮ್ ಜೊತೆನಲ್ಲಿ ಇದ್ದೀರಿ ಅಂತೇಳಿ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾಜಿಯವರು ಇರ್ಬೋದು, ಸಂತೋಷ್ ಅವರು ಇರ್ಬೋದು, ಯಡಿಯೂರಪ್ಪಾಜಿಯವರು ಇರ್ಬೋದು, ಬಿ ವಿಜೇಂದ್ರ ಅವರು ಇರ್ಬೋದು, ಎಲ್ಲಾ ನಾಯಕರುಗಳನ್ನು ಅಶೋಕ್ ಅಣ್ಣವ್ರು ಇರ್ಬೋದು, ಪ್ರಹ್ಲಾದ್ ಜೋಶಿ ಅವರು ಎಲ್ಲರೂ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಯಾವುದೇ ರೀತಿಯಾದಂಥ ಹತಾಶೆ ನನಗಾಗಿಲ್ಲ. ನನಗೆ ಟಿಕೆಟ್ ಕೊಟ್ರೆ ಯಾವ ರೀತಿ ನಾವು ಕೆಲಸ ಮಾಡ್ತಾ ಇರೋ, ನಮ್ಮಲ್ಲಿ ಇವಾಗೇನು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಕೊಟ್ರೇನು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀರಿ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಮನೆ ಒಂದು ಮೂರು ಬಾಗಲಾಗಿದೆ. ನೀವು ಈಗೆಲ್ಲ ನೋಡ್ತಾ ಇದ್ರಿ ಮಾಧ್ಯಮಗಳಲ್ಲಿ, ಅವ್ರಿಗೆ ಟಿಕೆಟು ಇವ್ರಿಗೆ ಟಿಕೆಟು, ಅವ್ರಿಗಾಯ್ತಂತೆ ಇವ್ರಿಗಾಯ್ತಂತೆ, ಅವ್ರಿಗೆ ಬೇಕು, ರೈಟಿಗೆ ಬೇಕು, ಲೆಫ್ಟಿಗೆ ಬೇಕು, ಫ್ರಂಟಿಗೆ ಬೇಕು, ಬ್ಯಾಕ್ ಬೇಕು ಅಂತೇಳಿ ಕಳೆದ ಹತ್ತದ್ನೈದು ಒಂದು ತಿಂಗಳಿಂದನೂ ಯಾವ ರೀತಿ ಅವರು ಒದ್ದಾಡ್ತಾ ಇದ್ದಾರೆ, ಯಾವ ರೀತಿ ಅವರ ಪಕ್ಷದ ಕಚೇರಿಯಲ್ಲಿ ಗಲಾಟೆಗಳು ಮಾಡ್ಕೊಂಡಿದ್ರು, ಇದನ್ನೆಲ್ಲ ನೋಡಿದ್ವಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಮ್ಮ ಕ್ಷೇತ್ರದ ಮತದಾರ ಬಂಧುಗಳು ಈ ದೇಶಕ್ಕಾಗಿ, ದೇಶದ ಭದ್ರತೆಗಾಗಿ, ದೇಶದ ಐಕ್ಯತೆಗಾಗಿ, ಹೆಣ್ಣು ಮಕ್ಕಳ ಸ್ವಾಭಿಮಾನಕ್ಕಾಗಿ, ಅವ್ರ ಸ್ವತಂತ್ರಕ್ಕಾಗಿ ನಾವು ಈ ದೇಶವನ್ನ ಬಲಿಷ್ಠಗೊಳಿಸಬೇಕು. ಆ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಅವೆಲ್ಲ ಒಗ್ಗಟ್ಟಾಗಿ ಎಷ್ಟೋ ಜನ ಭಾರತೀಯ ಜನತಾ ಪಾರ್ಟಿಯ ಮತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವವನ್ನು ಮೆಚ್ಚಿ ಓಟ್ ಹಾಕ್ಬೇಕಂತ ಹೇಳಿರ್ತಕ್ಕಂಥವ್ರಿಗೆ ಹತಾಶೆ ಆಗಿದೆ. ಆದ್ರೂ ಅವ್ರ ಕೈ ಮುಗಿದು ನಾನು ಕೇಳ್ಕೊಂತೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಒಂದೊಂದು ಓಟು ಇಂಪಾರ್ಟೆಂಟ್. ಬಂದು ನೀವೆಲ್ಲ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಯಾರೇ ಆದ್ರೂ ಅವ್ರ ಪರವಾಗಿ ಮೋದಿಯವರು ನಮ್ಮ ಅಭ್ಯರ್ಥಿ ಅಂತೇಳಿ ನೀವೆಲ್ಲ ಓಟ್ ಹಾಕೋದ್ರ ಮುಖಾಂತರ ಅವ್ರನ್ನ ಗೆಲ್ಸ್ಕೊಡ್ಬೇಕು. ನಾವು ನಿನ್ನೆ ಹೋಗಿ ನಮ್ಗೆ ಸುಮಾರು ಜನ ಹೇಳ್ತಾ ಇದ್ರು ನಮ್ಮ ಮುಖಂಡರುಗಳು, ನೀವು ಹೋಗಿ ಯಾಕೆ ನೀವು ಅಲ್ಲಿ ಟಿಕೆಟ್ ಕೇಳ್ಕೊಡ್ದು ಅಂತ ಹೇಳಿ. ನಾನು ಹೇಳಿದೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಾಮಾನ್ಯ B B M P corporator ಆಗಿದ್ದಂಥ ನನ್ನನ್ನ ಕರ್ಕೊಂಬಂದು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಆಶೀರ್ವಾದದಿಂದ, ಮತದಾರ ಬಂಧುಗಳ ಆಶೀರ್ವಾದದಿಂದ, ಭಾರತೀಯ ಜನತಾ ಪಾರ್ಟಿ ಆಶೀರ್ವಾದದಿಂದ, ನಮ್ಮ ಮುಖಂಡರುಗಳ ಎಲ್ಲ ಮುಖಂಡರುಗಳ ಏನು ಪರಿಶ್ರಮದಿಂದ ನನಗೆ ಅತ್ಯಧಿಕ ಮತಗಳನ್ನ ಹಾಕಿ ಏಳು ಲಕ್ಷ ಚಿಲ್ಲರೆ ಮತಗಳನ್ನ ಹಾಕಿ ನನ್ನನ್ನು ಗೆಲ್ಸ್ಕೊಟ್ಟಿರ್ತಕ್ಕಂಥದ್ದು. ನಾನು ಅವ್ರ ಋಣ ತೀರ್ಸೋದಕ್ಕೆ ಸಾಯೋವರೆಗೂ ನಾನು ಇಲ್ಲೇ ಇರ್ತೀನಿ. ನನ್ನ ಕರ್ಮಭೂಮಿ, ನಾನು ಇಲ್ಲಿಗೇನು ಬಾಡಿಗೆಗೆ ಬಂದಿರೋನಲ್ಲ, ಕೋಲಾರ ನನ್ನ ಕರ್ಮಭೂಮಿ, ಇಲ್ಲೇ ಇರ್ತೀನಿ. ಸುಮಾರು ಜನ ಹೇಳ್ತಾರೆ ಇನ್ ಮುಂದೆ ಬರಲ್ವಾ ಅಂತ. ನಾನು ಯಾವಾಗ್ಲೂ ಇಲ್ಲೇ ಇರ್ತೀನಿ. ಮೊದ್ಲು ಯಾವ ತರ ಬರ್ತಾ ಇದ್ದೆ ಆ ತರ ಬರ್ತಾನೆ ಇರ್ತೀನಿ, ಯಾವುದೇ ಕಾರಣಕ್ಕೂ ಅದು ಇದಾಗಲ್ಲ. ನಿನ್ನೆ ನಾವು ಕುಮಾರಣ್ಣವ್ರನ್ನ ಹೋಗಿ ಭೇಟಿ ಮಾಡಿದಂಥ ಸಂದರ್ಭ ನಮ್ ಬಂದ್ ನಮ್ಮ ಜೊತೆಲಿ ಬಂದಂತ ಅನೇಕ ಮುಖಂಡರುಗಳು ಕುಮಾರಣ್ಣವ್ರನ್ನ ಕೇಳ್ತೀರಿ, ನಾವು ನಮ್ಗೆ ಯಾಕೆ ಅಡ್ಡ ಬಂದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಅಂತ ಹೇಳಿದ್ರು. ನಾನು ಹೇಳಿದೆ, ಏನು ಕೇಳ್ಕೊಡ್ದು ಅವ್ರಿಗೆ, ಅವ್ರ ಆರೋಗ್ಯ ವಿಚಾರಿಸಕ್ ನಾವು ಬಂದಿರ್ತಕ್ಕಂಥದ್ದು. ನಾವು ಹೇಳಿದೆ ಕುಮಾರಣ್ಣವ್ರಿಗೆ, ಅಣ್ಣ ನಾವು ಬಂದಿರ್ತಕ್ಕಂಥದ್ದು ನಿಮ್ಮ ಆರೋಗ್ಯ ವಿಚಾರಣೆ ಮಾಡೋ ಇದು ಮಾಡಕ್ಕೆ, ವಿಚಾರ್ಸಕ್ಕೆ, ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಶಿರ್ಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೆ, ಆ ಪ್ರಸಾದನ ತಂದಿದ್ದೀನಿ, ವಿಭೂತಿ ತಂದಿದ್ದೀನಿ, ಅದನ್ನ ಇಟ್ಕೊಂಡು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು, ನಿಮ್ಗೂ ಹೆಚ್ಚಿನ ಶಕ್ತಿ ಕೊಟ್ಟು ಇಡೀ ರಾಜ್ಯದಲ್ಲಿ ಓಡಾಡ್ಬೇಕು. ಆ ನಿಟ್ಟಲ್ಲಿ ನೀವು ಯಾರಿಗೆ ಅಭ್ಯರ್ಥಿಯನ್ನಾಗಿ ಮಾಡಿರೋ ನಾವೆಲ್ಲ ಒಗ್ಗಟ್ಟಾಗಿ, ನಾನ್ ಕ್ಯಾಂಡಿಡೇಟ್ ಆಗಿದ್ದಾಗ ಯಾವ ರೀತಿ ಕೆಲಸ ಮಾಡ್ತಾರೆ ಅದಕ್ಕಿಂತ ಡಬಲ್ ಆಗಿ ನಾವು ಕೆಲಸ ಮಾಡ್ತೀರಿ ಅಂತೇಳಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳನ್ನು ಒಗ್ಗಟ್ಟಾಗಿ ಒಪ್ಕೊಂಡು ನಾವೆಲ್ಲ ಅಲ್ಲಿ ಮಾತಾಡಿ ಬಂದಿದ್ದೀರಿ. ಅದಾದ್ಮೇಲೆ ನಾವು ಸುದೀರ್ಘವಾಗಿ ಕುಮಾರಣ್ಣರ ಹತ್ರ ಕೋಲಾರ್ನಲ್ಲಿರ್ತಕ್ಕಂಥ ಐದು ವರ್ಷದಿಂದ ನಾನು ನೋಡಿರ್ತಕ್ಕಂಥ ಏನ್ ಬೆಳವಣಿಗೆಗಳಿದೆ, ಯಾವ ರೀತಿ ನಾವು ಚುನಾವಣೆ ಮಾಡಿದ್ರೆ ಕಾಂಗ್ರೆಸ್ ಅನ್ನ ಸೋಲ್ಸ್ಬೋದು, ಕಾಂಗ್ರೆಸ್ ಅಲ್ಲಿ ಯಾವ ರೀತಿ ಗುಂಪುಗಳಿದೆ, ಇದ್ರ ಬಗ್ಗೆ ಎಲ್ಲ ನಾನು ಸುದೀರ್ಘವಾಗಿ ಚರ್ಚೆ ಮಾಡಿ ನೀವು ಯಾರಿಗೆ ಅಭ್ಯರ್ಥಿ ಮಾಡಿದ್ರೂ ಗೆಲ್ಲಂತ ಅಭ್ಯರ್ಥಿನ ಕೊಡಿ, ದಯವಿಟ್ಟು ನಾವೆಲ್ಲರೂ ಕೆಲಸ ಮಾಡ್ತೀರಿ ಅಂತ ಹೇಳಿ ಬಂದಿರತಕ್ಕಂಥದ್ದು. ನಮ್ಮ ಮುಖಂಡರುಗಳೆಲ್ಲ ಒಪ್ಕೊಂಡು ಅದಕ್ಕೆ ನಮ್ಮಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅತಿ ಶೀಘ್ರದಲ್ಲಿ ಒಂದು ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಮುಖಂಡರುಗಳು, ಕಾರ್ಯಕರ್ತರು, ಜ ನಮ್ಮ ಜಾತ್ಯತೀತ ಜನತಾ ದಳದ ಎಲ್ಲಾ ಮುಖಂಡರುಗಳು, ಎಲ್ಲ ಎಂ ಎಲ್ ಸಿಗಳು, ಎಲ್ಲ ಶಾಸಕರನ್ನ ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ, ಒಂದು ಸಮನ್ವಯ ಮೀಟಿಂಗ್ ಮಾಡಿ ನಾವ್ ಯಾವ ರೀತಿ ಚುನಾವಣೆ ಮಾಡಬೇಕು, ಏನು ಎತ್ತ ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮೆಲ್ಲ ಮುಖಂಡರುಗಳು ಎಲ್ಲರೂ ಸೇರಿ ನಾವೊಂದು ಮೀಟಿಂಗ್ ಮಾಡಿ ಆ ಸಮನ್ವಯ ಒಂದು ಕಮಿಟಿ ಮಾಡ್ಕೊಂಡು ಪ್ರತಿ ತಾಲೂಕುಗಳಲ್ಲೂ ಪ್ರತಿ ಮನೆ ಮನೆಗಳಲ್ಲೂ ಹೋಗಿ ನಾವು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯ ಪರವಾಗಿ ನಾವು ಯಾವ ರೀತಿ ಮತಯಾಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇಷ್ಟಲ್ಲೇ ನಾವು ಮೀಟಿಂಗ್ ಕರೆದು ಅದನ್ನ ತೀರ್ಮಾನ ಮಾಡ್ತೀರಿ. ನಮ್ಮ ಪಕ್ಷದಲ್ಲಿ ಈಗಾಗಲೇ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳನ್ನ ಮೀಟಿಂಗ್ ಕರೆದು ಅಲ್ಲೂ ಒಂದು ಒಂದು ಸಭೆ ಮಾಡ್ತಾರೆ. ಸಭೆ ಮಾಡಿ ಯಾವ ರೀತಿ ನಾವು ನಡ್ಕೊಬೇಕು ಅನ್ನೋದ್ರ ಬಗ್ಗೆನೂ ನಮ್ಗೆ ಹೇಳ್ತಾರೆ. ನಾವು ಒಟ್ಟಾರೆ ನಾವೆಲ್ಲ ಒಗ್ಗಟ್ಟಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕೆ ನಾವೆಲ್ಲ ಪಣ ತೊಟ್ಟು ಇಲ್ಲಿ ಲೋಕಸಭಾ ಕ್ಷೇತ್ರದಲ್ಲೂ ನಾವು ನಮ್ಮ ಅಭ್ಯರ್ಥಿಯನ್ನ ಅತ್ಯಧಿಕ ಮತಗಳಿಂದ ಗೆಲ್ಸ್ಕೊಡ್ಬೇಕು, ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತೀರಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಮೈತ್ರಿ ಇಷ್ಟಕ್ಕೆ ಲೋಕಸಭೆಗೆ ಸೀಮಿತನೋ ಮುಂದುವರಿಯುತ್ತೆ?
ಅದು ಕುಮಾರಣ್ಣವ್ರನ್ನ ಮತ್ತೆ ನಮ್ಮ ಪಕ್ಷದ ವರಿಷ್ಠರನ್ನ ಕೇಳಬೇಕು.
ಸರ್, ಐದು ವರ್ಷದ ಹಿಂದ್ಗಡೆ ನಿಮ್ಮನ್ನು ನಾವು ಗೆಲ್ಲಿಸ್ಕೊಂಡ್ವಿ ಅಂತ ಹೇಳಿ ಕೋಲಾರ ಜಿಲ್ಲೆ ಅಂದ್ರೆ ನಿಮ್ಮ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿರುವಂಥವ್ರು ಮಾಜಿ ಶಾಸಕರುಗಳು ಬಿಜೆಪಿಯವರು ಬಹಳ ಜನ ಹೇಳೋರು. ಅವರು ಈ ವಿಚಾರದಲ್ಲಿ ಯಾಕೆ ನಿಮ್ಮ ಜೊತೆಲಿ ಇಲ್ವಾ ಅಂತ ನಿಮಗೆ ಅಂತ ಒಂದು ಬೇಡಿಕೆ. ಅಂದ್ರೆ ರಾಜಕೀಯವಾಗಿ ಹಾಲಿ ಸಂಸದರು ಇರುವಂತ ಈ ಕ್ಷೇತ್ರನ ಒಂದು ಏನು ಧರ್ಮದ ವಿಚಾರದಲ್ಲಿ, ಹಿಂದುತ್ವದ ವಿಚಾರದಲ್ಲಿ ಅತ್ಯಂತ ಅದು ಕರಾವಳಿ ಭಾಗದಲ್ಲಿ ಯಾವ ರೀತಿ ಕೆಲವು ಪಾರ್ಲಿಮೆಂಟ್ ಮೆಂಬರ್ಸ್ ಕೆಲಸ ಮಾಡ್ತಾರೆ ಅದಕ್ಕಿಂತ ಹೆಚ್ಚಾಗಿ ಬಯಲುಸೀಮೆಯಲ್ಲಿ ಕೆಲಸ ಮಾಡ್ತಾ ಇರೋರು ತಾವು. ನಿಮಗೆ ಅವಕಾಶ ಕೊಡದಿರುವಂತ ರಾಜಕೀಯ ಪಕ್ಷ ಏನು ಬಿಜೆಪಿ ಇದೆ, ಅವ್ರ ಮೇಲೆ ಒತ್ತಡ ಹಾಕುವಂತ ಕೆಲಸ ಯಾರು ಮಾಡ್ಲಿಲ್ವಾ? ಇದು ಒಂಥರ ರಾಜಕೀಯವಾಗಿ ಆತ್ಮಹತ್ಯೆ ಮಾಡ್ಕೊಂಡಂಗಲ್ವಾ ಇದು ಈ ಕ್ಷೇತ್ರ?
ಅಣ್ಣ, ನಾನು ಹೇಳ್ತೀನಿ, ನಾನು ಒಂದೇ ಒಂದು ವಿಷಯ ಹೇಳ್ತೀನಿ. ನಮ್ಮಲ್ಲಿ ನೂರಾರು ಪಕ್ಷದ ಮುಖಂಡರುಗಳು ಇವತ್ತು ಯಾರನ್ನೇ ಎಮ್ ಎಲ್ ಎ ಮಾಡಿರ್ಬೋದು, ಇವತ್ತು ಮಾಜಿ ಎಮ್ ಎಲ್ ಎಗಳು ಮಾಡಿರ್ಬೋದು, ಅವ್ರನ್ನೆಲ್ಲ ಮಾಡಿರ್ತಕ್ಕಂಥ ಮಹಾನಾಯಕರುಗಳು ಇವರೆಲ್ಲ. ನಮ್ಮಲ್ಲಿ ಏನಿದ್ದಾರೆ, ನಮ್ಮಲ್ಲಿ ನಿಜವಾಗೂ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಮಾಡೋಂಥ ಹಳ್ಳಿಯಲ್ಲಿ ಇರ್ತಕ್ಕಂಥ ಮುಖಂಡರುಗಳು. ನೀವು ನೋಡಿದಿರಿ ಎಮ್ ಎಲ್ ಎಗಳನ್ನ, ಇನ್ನೊಬ್ಬರನ್ನ ಮತ್ತೊಬ್ಬರನ್ನ ಅವ್ರನ್ನೆಲ್ಲ ನೋಡಿದಿರಿ. ಹೆಂಗೆಂಗೆ ಗಾಳಿ ಬರ್ತೈತೆ ಹಂಗೆಲ್ಲ ತೂರ್ತಾ ಇರ್ತಕ್ಕಂಥವ್ರು ನೀವು ನೋಡಿದಿರಿ. ಆದ್ರೆ ಪಕ್ಷದ ಶಿಸ್ತಿನ ಸಿಪಾಯಿಗಳ ರೀತಿಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತೂ ತಳಮಟ್ಟದಿಂದನೂ ಗಟ್ಟಿಯಾಗಿದ್ದೀರಿ. ಕೆಲವರು ಒಂದೊಂದ್ಸಲಿ ಒಂದೊಂದು ಸಿಂಬಲ್ ಅಲ್ಲಿ ನಿಂತ್ಕೊಬೋದು. ಇವತ್ತು ನಮ್ಮ ಪರವಾಗಿ ನನಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋದು ಒಂದ್ ಕಡೆ ಬೇಜಾರಿದ್ರೇನು, ನಮ್ಮ ಪರವಾಗಿ ಲಕ್ಷಾಂತರ ಜನ ಫೋನ್ ಮಾಡಿ ನಾವಿದ್ದೀರಿ ನಿಮ್ಮ ಪರವಾಗಿ ಅನ್ನೋ ಲೆಕ್ಕಾಚಾರದಲ್ಲಿ ನನ್ಗೆ ಧೈರ್ಯ ತುಂಬಂತ ಕೆಲಸಗಳನ್ನ ನೀವೇ ಕ್ಯಾಂಡಿಡೇಟ್ ಆಗಿ ಬರ್ಬೇಕಾಗಿತ್ತು ಅನ್ನೋ ಲೆಕ್ಕಾಚಾರದನ್ನ ನೀವೂ ಹೇಳಿದ್ರಿ. ಕರಾವಳಿ ಭಾಗ ಬಿಟ್ರೆ ಬಯಲ್ಸೀಮೆಯಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿರ್ತಕ್ಕಂಥದ್ದು ನೀವು ಅನ್ನೋ ಲೆಕ್ಕಾಚಾರ ನೀವು ಹೇಳಿದ್ರಿ. ನಿಮ್ಮ ಹತ್ರ ಎಲ್ಲ ಈ ಮಾತು ಹೇಳಿಸ್ಕೊಬೇಕಾದ್ರೆ ಅಷ್ಟೊಂದು ಈಸಿಯಾಗಿ ಹೇಳಿಸ್ಕೊಳಕ್ಕಾಗಲ್ಲ. ಹಂಗಾಗಿ ನಾನು
ಅಲ್ಲ, ಅಷ್ಟು ಮಾತ್ರದಲ್ಲಿ ಸಂಘ ಪರಿವಾರಕ್ಕೆ ಮತ್ತೆ ಬಿಜೆಪಿ ಪಕ್ಷಕ್ಕೆ ನಿಮ್ ಕೆಲಸ ಗುರುತಿಸಿ ನಿಮ್ಮನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಮತ್ತೆ ರಾಜಕೀಯವಾಗಿ ಈ ಕ್ಷೇತ್ರನ ಅವರಾಗ ಅವ್ರು ಸೋಲಿಸ್ಕೊಂಡ್ರ ಅಂತ.
ಅದಕ್ಕೋಸ್ಕರನೇ ಅದಕ್ಕೋಸ್ಕರನೇ ಕೊನೆವರ್ಗುನು ಕೊನೆವರ್ಗುನು ಅಮಿತ್ ಶಾ ಜಿಯವರನ್ನೇ ಯಾವುದೇ ಕಾರಣಕ್ಕೂ ಕೋಲಾರನ ಬಿಟ್ಕೊಡಲ್ಲ ಅಂತೇಳಿ ಫೈಟ್ ಮಾಡಿರ್ತಕ್ಕಂಥದ್ದು ಸಂಘ ಪರಿವಾರ, ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲರೂ ಒಟ್ಟಿಗೆ ಸೇರಿ ನನ್ನ ಪರವಾಗಿ ನಿಂತಿದ್ರಿಂದನೇ ಇನ್ನೇನು ಮೈತ್ರಿ ಕಿತ್ತೋಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು, ಯಾವುದೇ ಕಾರಣಕ್ಕೂ ಮೈತ್ರಿಯಲ್ಲಿ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಮ್ಮಲ್ಲೇನ್ ಪಕ್ಷ ಏನ್ ತೀರ್ಮಾನ ತಗೊಂತು, ಪಕ್ಷ ನನ್ನ ಪರವಾಗಿಲ್ಲ ಅಂತ ಹೇಳಿದ್ರೆ ಕೊನೆವರೆಗೂ ನಿಂತ್ಕೊಳ್ಳೋಂಥದ್ದೇನು ಅವಶ್ಯಕತೆ ಇರಲಿಲ್ಲ. ಅದ ದೇವೇಗೌಡರಾಗ್ಲಿ ಕುಮಾರಣ್ಣವ್ರಾಗ್ಲಿ ಹೋಗಿ ಕೇಳಿದ ತಕ್ಷಣ ಆಯ್ತು ಹೋಗ್ರಿ ಅಂತ ಹೇಳ್ಬಿಡೋರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷ ಆಗಿರ್ಬೋದು, ಸಂಘ ಆಗಿರ್ಬೋದು, ನಮ್ಮ ಪಕ್ಷದ ಮುಖಂಡರುಗಳು, ಮತದಾರ ಬಂಧುಗಳು ನನ್ನ ಪರವಾಗಿ ಇದ್ದಿದ್ರಿಂದನೇ ಎಲ್ಲಾ ಸರ್ವೆಲ್ಲೂ ಕಳೆದ ಬಾರಿಗಿಂತ ಹೆಚ್ಚಿನ ಮತಗಳ ಅಂತರದಿಂದ ಈ ಬಾರಿನೂ ನೀವು ಗೆಲ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಸರ್ವೆ ಇತ್ತು ಅಂತ ಹೇಳಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಜಗತ್ ಪ್ರಕಾಶ್ ನಡ್ಡಾಜಿ ಅವರು ಹೇಳ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಹೋದಂಥ ಸಂದರ್ಭದಲ್ಲಿ ನನ್ನ ಅಪ್ಕೊಂಡು ನಾನು ಇದ್ದೀನಿ, ನಾವು ಇದ್ದೀರಿ ಪಕ್ಷ ನಿಮ್ ಜೊತೆಯಲ್ಲಿ, ಯಾವುದೇ ಕಾರಣಕ್ಕೂ ನಿನ್ನ ನಿನ್ನನ್ನು ಕೈ ಬಿಡಲ್ಲ, ನಿನಗೆ ಅತಿ ಶೀಘ್ರದಲ್ಲೇ ನಿನಗೆ ಸೂಕ್ತವಾದಂಥ ಸ್ಥಾನಮಾನವನ್ನು ಕೊಟ್ಟು ನೀನು ಕೊಡಂತ ಗೌರವನ ನಾವು ಕೊಡ್ತೀರಿ ಅಂತ ಹೇಳಿ ಬೆಂತಟ್ಟಿ ನನ್ನನ್ನು ಇದ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅಮಿತ್ ಶಾ ಜಿ ಅವರು ನನ್ನ ಹತ್ರ ಫೋನ್ ಮಾಡಿ ನಾ ಇದ್ದೀನಿ, ನಮ್ಮ ಮೇಲೆ ನಂಬಿಕೆ ಇದೆಯಲ್ಲ ನಿನಗೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಅಂದ್ರೆ ಅದಕ್ಕೋಸ್ಕರ ಪಕ್ಷ ನಾವು ಇಲ್ಲೇನು ಶಿಸ್ತಾಗಿ ನಾವು ನಡ್ಕೊಂಡಿದ್ದೀರಿ, ಏನ್ ಕೆಲಸ ಮಾಡಿರಿ ಅದನ್ನ ಪ್ರತಿಯೊಂದನ್ನು ನೋಡಿರುತ್ತೆ. ಆ ನೋಡಿರೋದ್ರಿಂದ ನಮ್ಗೆ ಆ ಗೌರವ ಸಿಗೋದಕ್ಕೆ ಸಾಧ್ಯ. ಇಡೀ ಕರ್ನಾಟಕದಲ್ಲಿ ಎಲ್ಲೇ ಹೋದ್ರೇನು ಮುನ್ಸಾಮಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ, ಕೋಲಾರ ಎಂ ಪಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಗುರುತಿಸಿ ನನ್ನನ್ನು ಬಂದು ಕರೆದು ಮಾತಾಡ್ತಾರೆ. ಯಾವುದೇ ರೋಡಲ್ಲಿ ಹೋದ್ರೂ ಎಲ್ಲೇ ಹೋದ್ರು ಕೂಡ ಅದಕ್ಕೆ ನೀವು ಹಾಕಿರ್ತಕ್ಕಂಥ ಓಟು, ಪಕ್ಷ ನನಗೆ ಆ ಚಿಹ್ನೆಯಲ್ಲಿ ನಿಂತ್ಕೊಳ್ಳೋಕೆ ಕೊಟ್ಟಿರ್ತಕ್ಕಂಥ ಅವಕಾಶ, ಇದೆಲ್ಲ ಏನಿದೆ ನಾನು ಸಾಯೋವರೆಗೂ ಟಿಕೆಟ್ ಸಿಕ್ಲಿ ಸಿಕ್ಕದಿರೇ ಇರ್ಲಿ, ಎಲ್ಲರೂ ಹೇಳ್ತಾರೆ ಏನ್ ನಗ್ನಗ್ತಾ ಮಾತಾಡ್ತಾ ಇದ್ರೆ ಹಂಗೆ ನನ್ನ ನಡ್ಕೊಂಡಿರ್ಲ. ಪಕ್ಷ ನನ್ನನ್ನ ಕಾರ್ಪೊರೇಟರ್ ಆಗಿದ್ದನ್ನ ಎಂ ಪಿ ಮಾಡಿದೆ, ಅರ್ಥ ಆಯ್ತಾರ. ನಾನು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷ ನನ್ಗೆ ಏನೇ ಸ್ಥಾನಮಾನ ಕೊಡ್ಬೇಕು ಅದನ್ನ ನಾನು ಏನು ನನ್ನ ಇದಿತ್ತೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅದು ಕೊಟ್ಟಿರೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡುತ್ತೆ ಅನ್ನೋ ನಂಬಿಕೆ ನಮಗೂ ಇದೆ, ನಮ್ಮ ಪಕ್ಷದ ಮುಖಂಡರಲ್ಲಿ ಎಲ್ಲರಿಗೂ ಇದೆ. ಆ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ದೀರಿ. ನಮ್ಮ ಕೆಲಸದ ಮೇಲೆ ಯಾವತ್ತೂ ಆಶಾಭಾವನೆ ನಾವೊಂದು ಇದಿಟ್ಕೊಂಡು ಮುಂದೆ ಹೋಗ್ಬೇಕು. ಆ ಆ ರೀತಿಯಲ್ಲಿ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಪಕ್ಷ ಸ್ವತಂತ್ರ ಬಂದಾಗಿಂದನೂ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಎಂ ಎಲ್ ಎಗಳು ಇರ್ಲಿ ಇಲ್ಲದೆ ಇರಲಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ದೇಶ ಅಂತ ಬಂದಾಗ ಅಡ್ವಾಣಿಜಿ, ವಾಜಪೇಯಿಜಿ, ನರೇಂದ್ರ ಮೋದಿ ಅಂತ ಹೇಳಿ ಓಟ್ ಹಾಕೊಂಬಂದಾರೆ. ದೇಶ ಅನ್ನೋ ಲೆಕ್ಕಾಚಾರದಲ್ಲಿ ಓಟ್ ಹಾಕೊಂಬಂದಿರೋದ್ರಿಂದನೇ ಅವರಲ್ಲಿ ಏಳು ಜನ, ಹತ್ತು ಜನ, ಹನ್ನೊಂದು ಜನ, ಆರು ಜನ, ಐದು ಜನ ಎಮ್ ಎಲ್ ಎಗಳಿದ್ರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಿಗೆ ಹೆಚ್ಚಿನ ಓಟ್ಗಳು ಹಾಕಿರ್ತಕ್ಕಂಥದ್ದು. ಅಲ್ಲಿ ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಮೈತ್ರಿಕೂಟದ ಅಭ್ಯರ್ಥಿ ಇದ್ರೂ ನಾಲ್ಕು ಲಕ್ಷ ಚಿಲ್ಲರೆ ಓಟ್ ಹಾಕಿ ನನಗೆ ಏಳು ಲಕ್ಷ ಚಿಲ್ಲರೆ ಓಟ್ ಹಾಕಿರ್ತಕ್ಕಂಥದ್ದು ನೋಡಿದಾಗ ಜನ ಈ ದೇಶದ ಪರವಾಗಿ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಪರವಾಗಿ, ಈಗ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಪರವಾಗಿ ಇದ್ದಾರೆ. ಆ ನಿಟ್ಟಿನಲ್ಲಿ ನಾನೇ ಅಭ್ಯರ್ಥಿ, ಮೋದಿಜಿಯವರೇ ಅಭ್ಯರ್ಥಿ ಅನ್ನೋ ಲೆಕ್ಕಾಚಾರದಲ್ಲಿ ಕೆಲಸ ಮಾಡಿ ಅವ್ರನ್ನ ಗೆಲ್ಸ್ಕೊಡಂತ ಕೆಲಸ ಮಾಡ್ತೀನಿ.
ಸರ್, ಎನ್ ಡಿ ಎ ಅಭ್ಯರ್ಥಿ ಯಾರು ಸರ್ ನಿಮ್ಮ ಪ್ರಕಾರ? ಈಗ ಹಾಲಿ ಸಂಸದರು ನೀವು, ನಿಮ್ಮ ಸ್ಥಾನ ತುಂಬುವಂತ ವ್ಯಕ್ತಿ ಯಾರು? ಅರ್ಹ ವ್ಯಕ್ತಿ ಯಾರಿದ್ದಾರೆ ಸರ್?
ಈಗ ಅದನ್ನ ಕುಮಾರಣ್ಣವ್ರನ್ನ ಕೇಳಬೇಕು. ಕುಮಾರಣ್ಣವ್ರನ್ನ ಕೇಳಿ ಅವರಲ್ಲಿ ಮೂರ್ನಾಲ್ಕು ಜನ ಆಸ್ಪರೆಂಟ್ಸ್ ಇದ್ದಾರೆ. ನಾನಂತೂ ಅದರಲ್ಲಿ ಆಸ್ಪರೆಂಟ್ ಅಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವ್ರು ಯಾರು ಕೊಡ್ತಾರೋ ಅವ್ರ ಪರವಾಗಿ ನಾವು ಕೆಲಸ ಮಾಡ್ಬೇಕೇ ವಿನಃ ಆ ಮೈತ್ರಿ ಧರ್ಮನ ನಾವು ಕಾಪಾಡ್ಬೇಕು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವ್ರ ಪರವಾಗಿ ಕೆಲಸ ಮಾಡ್ತೀವಿ.
ಸರ್, ಇಲ್ಲಿ ಕೋಲಾರ ಸರ್.
ಸರ್, ಇಂಡಿಪೆಂಡೆಂಟ್ ಆಗಿ ಏನೋ ಕಂಟೆಸ್ಟ್ ಮಾಡ್ತಾರೆ ಅಂತ ವದಂತಿಗಳು ಆಗ್ತಾ ಇದೆ, ಅದಕ್ಕೆ.
ಅಣ್ಣ, ನಾನೊಂದು ವಿಷಯ ಹೇಳ್ತೀನಿ, ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಮುನ್ಸಾಮಿ ಹಂಗಿದ್ರೆ ಚೆನ್ನಾಗಿರ್ತದೆ, ಹಿಂಗಿರುತ್ತೆ ಚೆನ್ನಾಗಿರ್ತದೆ. ನಮ್ಮ ಪಕ್ಷದ ಸಿದ್ಧಾಂತ ಇನ್ನೊಂದು ಮತ್ತೊಂದಿದೆ, ದೇಶ ಅನ್ನೋ ಲೆಕ್ಕಾಚಾರದಲ್ಲಿ. ನಾನು ಬಿಜೆಪಿಗೆ ಬಂದ್ಮೇಲೆ ನಾನು ಹಿಂದೂ ಅನ್ನೋ ಲೆಕ್ಕಾಚಾರದಲ್ಲಿಲ್ಲ. ಬಿಜೆಪಿಗೆ ಬರೋಕ್ ಮೊದ್ಲಿಂದನೂ ನಾನು ಹಿಂದೂ, ದೇಶ ಆ ಏನು ಹಿಂದುತ್ವ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಯಾವುದೇ ಕಾರಣಕ್ಕೂ ಪ್ರಾಣ ಕೊಡಕ್ಕೂ ರೆಡಿ ಆಗಿರ್ತಕ್ಕಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಂಡಿಪೆಂಡೆಂಟ್ ಆಗಿರ್ತಕ್ಕಂಥ ಹೋಗೋಂಥದ್ದು ಅದು ಇದು ಅದು ಪ್ರಶ್ನೆನೇ ಇಲ್ಲ. ನಾವು ಯಾವುದೇ ಕಾರಣಕ್ಕೂ ಇಂಡಿಪೆಂಡೆಂಟ್ ಆಗಿ ಹೋಗೋದಿಲ್ಲ. ನನಗಿನ್ನೂ ಬೇಕಾದಷ್ಟು ವಯಸ್ಸಿರೋದ್ರಿಂದ, ಪಕ್ಷ ಇನ್ನೂ ಬೇಕಾದಷ್ಟು ಅವಕಾಶಗಳು ಕೊಡೋದ್ರಿಂದ, ಏನ್ ಹೇಳಿ ಅವಕಾಶಗಳು ಕೊಟ್ಟಿರೋದ್ರಿಂದ ಏನ್ ಸ್ವಲ್ಪ ಕಲರ್ ಹಾಕೊಂಡಿರ್ಬೋದು, ಅದ್ ಬಿಟ್ರೆ ನಾವು ಇನ್ನೂ ಹುಮ್ಮಸ್ಸಾಗಿ ಕೆಲಸ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀರಿ.
J J D S sir, J D S J D S sir, J D S symbol ಇಂದ ನಿಂತ್ಕೊಳ್ತಾರೆ ಅಂತಾನು ಕೇಳ್ಪಟ್ವಿ ಸರ್.
ಅಲ್ಲ, ನಾನಾ ರೀತಿಯಲ್ಲಿ ಹೇಳ್ಬೋದು. ನಾನು ಹೇಳಿದ್ದೀನಲ್ಲ, ನಾವೇ ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಹೇಳಿದಿರಿ, ನಾವು ಟಿಕೆಟ್ ಕೇಳಕ್ ಬಂದಿಲ್ಲ, ಕುಮಾರಣ್ಣವರು ಆರೋಗ್ಯ ವಿಚಾರಿಸಕ್ ಬಂದಿರ್ತಕ್ಕಂಥದ್ದು. ತಮಿಳ್ನಾಡಿಗೆ ಬರ್ತೀರಿ ಅಂತ ಹೇಳಿದ್ರಿ, ಅಲ್ಲಿ ಬಿಡಲ್ಲ, ತೊಂದರೆ ಆಗುತ್ತೆ ಅಂತ ಹೇಳಿದ್ರಿಂದ ಶಿರ್ಡಿಗೆ ಹೋಗಿದ್ದೆ. ಅದನ್ನ ಮುಗಿಸ್ಕೊಂಡು ಬಂದು ರಾತ್ರಿ ಒಂದು ಒಂದೂವರೆಯಲ್ಲಿ ನಮ್ಮ ಮುಖಂಡರುಗಳಿಗೆ ಹೇಳಿದೆ. ನಾನು ಬೆಳಗ್ಗೆ ಎದ್ದು ಅಲ್ಲಿ ಹೋಗೋಷ್ಟ್ರೊಳಗಡೆ ಇನ್ನೂರೈವತ್ತು ಮುನ್ನೂರಕ್ಕೂ ಹೆಚ್ಚಿಗೆ ನಮ್ಮ ಪಕ್ಷದ ಮುಖಂಡರುಗಳಲ್ಲಿದ್ರು. ಅಲ್ಲಿದ್ದು ನಾವೆಲ್ಲ ಒಗ್ಗಟ್ಟಾಗಿರ್ತೀರಿ, ನೀವೆಲ್ಲ ಜೊತೆಯಲ್ಲಿ ನಾವು ನೀವೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿ ನಮ್ಮ ಅಭ್ಯರ್ಥಿನ ಗೆಲ್ಸ್ಕೊಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತೀವಿ.
ಇನ್ನೊಂದು ಪ್ರಶ್ನೆ ಕೇಳ್ಬೋದು ಸರ್?
ಕೇಳೋಣ ಏನ್ ಬೇಕಾದ್ರೆ.
ಐದು ವರ್ಷದಲ್ಲಿ ಬಿಜೆಪಿ ಪಾರ್ಲಿಮೆಂಟ್ ಮೆಂಬರ್ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ, ಧರ್ಮ ಅಥವಾ ಹಿಂದುತ್ವದ ಬಗ್ಗೆ ಬಹಳಷ್ಟು ಹೆಸರು ಮಾಡಿದ್ದಾರೆ ಅಂತ ಈಗ ತಮ್ಮ ಬಗ್ಗೆ ತಾವೇ ಹೇಳ್ಕೊಂಡು ಹಾಗಿದ್ದಿದ್ರೆ ಏಳು ತಿಂಗಳಿಂದ ನಡೀತಲ್ಲ ಚುನಾವಣೆ, ಎಂಟು ಕ್ಷೇತ್ರದಲ್ಲಿ ಏಳು ಕ್ಷೇತ್ರ ಡೆಪಾಸಿಟ್ ಕಳ್ಕೊಂತು ಬಿಜೆಪಿ, ಒಂದು ಕ್ಷೇತ್ರದಲ್ಲಿ ಫೈಟ್ ಕೊಡ್ತು. ನಿಮ್ಮ ಪಕ್ಕದಲ್ಲಿರುವಂಥ ಡಾಕ್ಟ್ರು ಎಂ ಎಲ್ ಸಿ ಚುನಾವಣೆಯಲ್ಲಿ ಸೋತ್ರು. ಹಾಗಿದ್ರೆ ನಿಮ್ಮ ಪ್ರಭಾವ, ನಿಮ್ಮದೇ ಆದಂಥ ಮತ ಕೆಲಸ ಮಾಡ್ಲಿಲ್ವಾ? ಅದೇನಾದ್ರೂ ನಿಮ್ಗೆ ಈ ಸರಿ ಟಿಕೆಟ್ ತಪ್ಪ ಕಾರಣ?
ಅಣ್ಣ, ನಾನು ಈಗ ಎಲೆಕ್ಷನ್ ನಿಂತ್ಕೊಂಡ್ರೆ ನೀವು ನನಗೆ ಓಟ್ ಹಾಕೋದಣ್ಣ.
ಅಲ್ಲಿ ಈ ಸರಿ ನಿಮ್ಗೆ ಟಿಕೆಟ್ ತಪ್ಪೋದಕ್ಕೆ ಅದು ಒಂದು ಕಾರಣ ಅಂತ
ನಾನೊಂದು ವಿಷಯ ಹೇಳ್ತೀನಿ ಕೇಳ್ರಿ. ಹೈಕಮಾಂಡ್ ನನ್ನ ಪರವಾಗಿರೋದು, ಜನ ನನ್ನ ಪರವಾಗಿದ್ದಾರ ಇಲ್ಲ ಅಂತ ಹೇಳ್ಬಿಟ್ಟು ಅದೆಲ್ಲ ನಿಮ್ ನಿಮ್ಗೆ ಗೊತ್ತು.
ಸರ್ ನನ್ನ ಪ್ರಶ್ನೆ ಉತ್ತರ ಸಿಗ್ಲಿಲ್ಲ ಸರ್.
ನೀವೇ ಹೇಳಿದ್ರಿ, ನಾನೆಲ್ಲ ಹೇಳಿದ್ದು.
ನಾನು ಆಸ್ ಎ ಪಾರ್ಲಿಮೆಂಟೇರಿಯನ್ ಅನ್ನುವಂಥದ್ದು ಅದು ಬೇರೆ ಹೇಳಿದೆ ಸರ್.
ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ನೀವೇ ಹೇಳಿದ್ ನನಗೆ.
ಈ ಈ ಒಂದು ಕಾರಣಕ್ಕೆ ಏನಾದ್ರು ಹೈಕಮಾಂಡ್ ಅಲ್ಲ ಸರ್, ಹೈಕಮಾಂಡ್ ಟಿಕೆಟ್ ತಪ್ಸಕ್ಕೆ ಅದೊಂದು ಕಾರಣ ಆಯ್ತಾ ಅಂತ.
ಒಂದ್ ನಿಮಿಷ, ಈ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ ಒಂದ್ ನಿಮಿಷ, ಹೈಕಮಾಂಡ್ ನನಗ್ ಟಿಕೆಟ್ ತಪ್ಪಿಸಿಲ್ಲ. ನಮ್ಮ ಪಾರ್ಟಿಯಲ್ಲಿ ಯಾರಿಗಾದ್ರೂ ನನಗ್ ಬಿಟ್ಟು ಬೇರೆಯವ್ರು ಕೊಟ್ಟಿದ್ರೆ ಅದು ತಪ್ಪು ಅಂತ. ಎನ್ ಡಿ ಎ ಮೈತ್ರಿಕೂಟದಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ಯಾರ ಪಾರ್ಟಿಯಲ್ಲಿ ನಮ್ಮಲ್ಲಿ ಟಿಕೆಟ್ ಕೇಳಿದ್ರು ಅವ್ರು ಕೊಟ್ಟಿರೋದ್ರಿಂದ ಯಾರ್ದು ಯಾರ್ದು
ಇನ್ನ ನಾಲ್ಕು ಕ್ಷೇತ್ರ ಐತಲ್ಲ ಸರ್ ಮೀಸಲು ಎನ್ ಡಿ ಎ ಕೇಳೋದಕ್ಕೆ ಇನ್ನ ನಾಲ್ಕು ಕ್ಷೇತ್ರ ಐತೆ.
ಅಲ್ಲ, ಅದು ದೇವ ಅದು ಕುಮಾರಣ್ಣವ್ರಿಗೆ ದೇವೇಗೌಡರಿಗೆ ನೀವು ಹೇಳ್ಬೇಕಾಗಿತ್ತು.
ಅದು ನಿಮ್ಮವ್ರು ಕನ್ವಿನ್ಸ್ ಮಾಡ್ಬೋದಾಗಿತ್ತಲ್ಲ ಸರ್, ನಮ್ಮ ಹುಡುಗ ಒಳ್ಳೆ ಕೆಲಸ ಮಾಡಿದಾನೆ ಇಲ್ಲಿ ಅಲ್ಲಿ ಕೇಳ್ರಪ್ಪ ಅಂತ.
ಸ್ವಲ್ಪ ಸ್ವಲ್ಪ ಏನಾದ್ರು ಇಂಪ್ಲೇಸ್ ಮಾಡಿದ್ರೆ ನೀವು. ಅದಕ್ಕೋಸ್ಕರನೇ ಕೊನೆವರೆಗೂ ಫೈಟ್ ಮಾಡಿದ್ದು. ಅದಕ್ಕೋಸ್ಕರ ಕೊನೆವರೆಗೂ ಫೈಟ್ ಮಾಡಿರ್ತಕ್ಕಂಥದ್ದು ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಮಾಲೂರಲ್ಲಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥವ್ರು ಅಲ್ಲಿ ಇಂಡಿಪೆಂಡೆಂಟ್ ಆಗಿ ಇನ್ನೊಂದು ಮತ್ತೊಂದು ಹಾಕಿದ್ರಿಂದ ಅಲ್ಲಿ ಹೆಚ್ಚು ಕಡಿಮೆ ಆಯ್ತು. ನಮ್ಮಲ್ಲಿ ಬಂಗಾರಪೇಟೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಿಮ್ಗೆ ಮೊದ್ಲಿಂದ ಅಲ್ಲಿ ರೋಗ ನಿಮ್ಗೆ ಗೊತ್ತು, ಯಾವ ತರ ಏನೇನಾಗುತ್ತೆ ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ. ಇಲ್ಲಾಂದ್ರೆ ನಾವು ಗೆಲ್ಲಂತ ಸ್ಥಾನದಲ್ಲಿ ಮೊದಲನೇದು ಇದ್ದಿದ್ದು ಬಂಗಾರಪೇಟೆನೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಕಳ್ಳರು ಅವರೇ ನಮ್ಮಲ್ಲಿ, ಏನ್ ಹೇಳ್ರಿ, ಅಂಥವ್ರನ್ನೆಲ್ಲ ಈ ಸರಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಪಕ್ಷ ಒಳ್ಳೆ ರೀತಿಯಲ್ಲಿ ಯಾವ ರೀತಿ ಇದು ಮಾಡ್ಬೇಕು, ಯಾರ್ಯಾರು ಎಲೆಕ್ಷನ್ ಸಂದರ್ಭದಲ್ಲಿ ಬಂದಾಗ ನಮ್ಮ ಪಕ್ಷನ ಮಾರ್ಕೊಂಡು ನಮ್ಮ ಪಕ್ಷದ ಚಿಹ್ನೆ ಪರವಾಗಿ ನಿಂತ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ವಹಿವಾಟುಗಳನ್ನ ವಿರೋಧ ಪಕ್ಷದಲ್ಲಿ ಮಾಡ್ತಾರೆ ಅಂತವ್ರಿಗೆಲ್ಲ ಕ್ಲೀನಾಗಿ ಎಲ್ಲ ಇದು ಮಾಡಿ ಏನ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಮಾಡ್ತೀರಿ. ಅದು ಪಕ್ಷ ಯಾರ್ಯಾರು ಏನೇನ್ ಕೆಲಸ ಮಾಡಿದ್ದಾರೆ ಅಂತ ಗೊತ್ತು. ನಾವು ಕಳೆದ ಬಾರಿಗಿನ್ನ ಇನ್ನೂ ಹೆಚ್ಚಿನ ಓಟ್ಗಳನ್ನ ತಗೊಂಡು ಒಂದ್ ಲಕ್ಷ ಚಿಲ್ಲರೆ ಓಟ್ ಬಂದಿತ್ತು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ, ಎರಡು ಲಕ್ಷ ಚಿಲ್ಲರೆ ಓಟ್ ಬಂದಿದೆ ನಮ್ಗೆ. ಅಂದ್ರೆ ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಈ ಕಾಂಗ್ರೆಸ್ ಅವ್ರು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಇಡೀ ದೇಶಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಷ್ಟು ಭಾಗ್ಯಗಳು, ನರೇಂದ್ರ ಮೋದಿ ಅವರು ಕೊಟ್ಟಷ್ಟು ಯೋಜನೆಗಳನ್ನ ಯಾರು ಕೊಟ್ಟಿಲ್ಲ. ನಾವು ಸುಳ್ಳು ಹೇಳಿದ್ರಿ ಅದಕ್ಕ ಸ ಪ್ರತ್ಯುತ್ತರ ಸರಿಯಾಗಿ ಕೊಡೋಕೆ ಬಿಜೆಪಿ ಅವ್ರ ಕೈನಲ್ಲಿ ಆಗಿಲ್ಲ, ಆದ್ರಿಂದನೇ ನಾವು ಗೆದ್ದಿದ್ದು ಅನ್ನೋ ಲೆಕ್ಕಾಚಾರ. ಸುಳ್ಳು ಹೇಳಿದ್ರಿ, ಆ ಸುಳ್ಳನ್ನ ಹೇಳೋದ್ರಲ್ಲೂ ಅವ್ರಕ ಬರಲ್ಲ. ಸುಳ್ಳು ನಾವು ಪ್ರವೀಣ್ರು ನಾವ್ ಹೇಳೋದ್ರಲ್ಲಿ ನಿಪುಣರು, ಬಿಜೆಪಿ ಅವ್ರಿಗೆ ಸುಳ್ಳು ಹೇಳಕ್ ಬರಲ್ಲ, ಅದರಿಂದ ನಾವು ಗೆದ್ದಿದ್ರಿ ಅಂತ ಹೇಳ್ತಾ ಇದ್ರೆ ಇವತ್ತೂ ಚುನಾವಣೆ ಮುಗಿದ್ಮೇಲೆ ಇವತ್ತು ಅವರಲ್ಲಿರ್ತಕ್ಕಂಥ ಮನೆ ಒಂದು ಕಾಂಗ್ರೆಸ್ ಮನೆ ಒಂದು ಮೂರು ಬಾಗ್ಲು ಹಂಗಾಗಿರೋದ್ರಿಂದ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೊಡಕ್ಕೆ ಮೂರ್ ತಿಂಗಳಿಂದ ಒದ್ದಾಡ್ತಾ ಇದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅವರಲ್ಲಿ ನಾಲ್ಕೈದು ಜನ ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಮಂತ್ರಿಗಳು ಎಲ್ಲ ಇದ್ದು ಆ ಮಟ್ಟಕ್ಕಿದೆ ಅಂತ ಹೇಳಿದಾಗ ನಾವು ಸರಿನಾ ಅವ್ರು ಸರಿನಾ? ಪಕ್ಷ ಹೇಳಿದ ತಕ್ಷಣ ನಾನು ಒಪ್ಕೊಂಡಿದ್ದೀನಿ. ಪಕ್ಷ ಎನ್ ಡಿ ಎ ಮೈತ್ರಿಕೂಟಕ್ಕೆ ಕೊಟ್ಟಾಗ ನಾನೇನಾದ್ರೂ ಇಲ್ಲ ನನ್ನ ಪಕ್ಷ ನಂಗೆ ಮೋಸ ಮಾಡಿದೆ ಇನ್ನೊಂದು ಮತ್ತೊಂದು ಅಂತ ಏನಾದ್ರೂ ಹೇಳಿದ್ರೆ ಅದೊಂಥರ. ಪಕ್ಷದ ಶಿಸ್ತಿನ ಸಿಪಾಯಿ ನಾನು. ಈ ಭಾರತ ದೇಶ ಧರ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ, ಹಿಂದುತ್ವ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಈ ದೇಶದ ಪ್ರೇಮಿಗಳು ಯಾರ್ಯಾರು ಇದ್ದಾರೋ, ಯಾವುದೇ ಕಮ್ಯುನಿಟಿ ಅವ್ರು ಇದ್ರೇನು ಅವ್ರ ಪರವಾಗಿದ್ದೀರಿ. ದೇಶದ ವಿರುದ್ಧವಾಗಿ ಯಾರೇ ಇದ್ರೇನು ಅವ್ರ ವಿರುದ್ಧವಾಗಿ ನಾವಿರ್ತೀರಿ. ಯಾವುದೇ ಕಾರಣಕ್ಕೂ ಪಕ್ಷದಲ್ಲಿ ಕೆಲವ್ರು ಇದ್ದಾರೆ, ನಿಮ್ಗೆ ಗೊತ್ತು. ಆ ಲೆಕ್ಕಾಚಾರದಲ್ಲಿ ನೀವು ಹೇಳಿದ್ರೆ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ. ನಾನು ಟಿಕೆಟ್ ಕೊಡ್ಸಕ್ ಅವರೆಲ್ಲ ಯಾರು ಯಾರು ಬಂದಿರಲಿಲ್ಲ. ಹಿಂದೆ ನಾನು ಟಿಕೆಟ್ ಕೊಡ್ಸೋದಕ್ಕೆ ಪಕ್ಷದ ಹೈಕಮಾಂಡು ಇನ್ನೊಂದು ಮತ್ತೊಂದು ಏನು ಯಾವ ತರ ಕೊಡ್ತು, ಆ ಸಂದರ್ಭದಲ್ಲಿ ಯಾರ್ಯಾರು ನನ್ನ ಜೊತೆಲಿದ್ರು, ಯಾರ್ಯಾರು ಕೆ ಎಚ್ ಮುನಿಯಪ್ಪನ ಜೊತೆಲಿದ್ರು, ಯಾರ್ಯಾರು ನಮ್ಮ ಜೊತೆಲಿ ಇದ್ದು ಕೆ ಎಚ್ ಮುನಿಯಪ್ಪನ ಜೊತೆಲಿ ಡ್ರಾಮಾ ಆಡ್ತಾ ಇದ್ರು, ಇವನ್ನೆಲ್ಲ ನೀವೆಲ್ಲ ನೋಡಿದಿರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜನ ಋಣ ತೀರ್ಸ್ಕೊಬೇಕು, ನನ್ನನ್ನು ಎಂ ಪಿ ಮಾಡಿದ್ದಾರೆ, ಪಕ್ಷದ ಋಣ ತೀರ್ಸ್ಕೊಬೇಕು. ಆ ನಿಟ್ಟಲ್ಲಿ ನಾನು ಬದುಕಿರೋವರೆಗೂ ಪಕ್ಷದ ಪರವಾಗಿ, ದೇಶದ ಪರವಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ, ನಮ್ಮ ದೇಶಭಕ್ತರ ಮೇಲೆ ಯಾವುದೇ ರೀತಿಯಾದಂಥ ತೊಂದರೆ ಆದ್ರೂ ತಕ್ಷಣ ಅಲ್ಲಿ ಬಂದು ಅದನ್ನ ಎದುರಿಸಂತ ಕೆಲಸಗಳನ್ನ ನಾವು ಮಾಡ್ತೀರಿ. ಯಾವುದೇ ಕಾರಣಕ್ಕೂ ಹತಾಶರಾಗಲ್ಲ, ಇನ್ನೂ ಹೆಚ್ಚಿನ ಹುಮ್ಮಸ್ಸಾಗಿ ಕೆಲಸ ಮಾಡ್ತೀವಿ.
ಪಕ್ಷ ನಿಮಗೆ ಒಂದು ಭರವಸೆ ಕೊಟ್ಟಿರ್ಬೋದು ಮುಂದಿನ ದಿನಗಳ ಸ್ಥಾನಮಾನ ಅಂತ, ಏನಿರ್ಬೋದು ಸರ್?
ಸರ್, ಹಿಂದೆ ಕುತ್ಕೊಂಬೇಡ.
ಅದೇನ್ ನಿರೀಕ್ಷೆ ಮಾಡ್ತೀರಿ?
ಅದೆಲ್ಲ ನೆಕ್ಸ್ಟ್ ಪಕ್ಷ
ಓ ಆಯ್ತು
ಕೆಲವ್ರಿಗೆಲ್ಲ ಅದೇನೋ ರಾಜ್ಯಪಾಲರು ಮಾಡ್ತೀವಿ ಅಂತ ಹೇಳುತ್ತೆ, ಕೆಲವ್ರಿಗೆಲ್ಲ ಬೇರೆ ಹತ್ರದಲ್ಲಂತೂ
ಸಾಕು, ಆಯ್ತು
ಅಣ್ಣ, ಅದು ಎಪ್ಪತ್ತು ವರ್ಷ ಆದ್ಮೇಲೆ ಅಣ್ಣ
ಚುನಾವಣೆಗಳಿಲ್ಲ ಅಲ್ಲ ಸರ್, ಹತ್ರದ ಹತ್ರದಲ್ಲಿ ಚುನಾವಣೆಗಳಂತೂ ಇಲ್ಲ, ನಿಮ್ಗೆ ಗೊತ್ತಿರುವಂತದ್ದು.
ಆಯ್ತು ಬಿಡೋಣ, ಸಾಕು.
ಏನ್ ನಿರೀಕ್ಷೆ ಮಾಡ್ತೀರಿ?
ಅದನ್ನ ಏನೇ ಕೊಟ್ರೇನು ಏನೇ ಕೊಟ್ರೇನು ಸ್ವಚ್ಛ ಭಾರತ್ ಮಾಡಕ್ ಕೊಟ್ರೇನು ಕೆಲಸ ಮಾಡ್ತೀವಿ. ಸ್ವಚ್ಛ ಭಾರತ್ ಮಾಡಕ್ ಕೊಟ್ರೇನು ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಏನು ಅಂತ ಇಂಥವು ಇವೇ ಅವ್ರನ್ನೆಲ್ಲ ಗುರ್ಸ್ಬಿಡ್ತೀನಿ.